ಮುಖ್ಯ ಶಿಕ್ಷಕನ ವಿರುದ್ಧ ಪ್ರತಿಭಟನೆಗೆ ಇಳಿದ ಪೋಷಕರು ಮತ್ತು ವಿದ್ಯಾರ್ಥಿಗಳು ಶಾಲೆಯ ಮುಖ್ಯ ಶಿಕ್ಷಕನ ವಿರುದ್ಧ ಗುಡುಗಿದ ವಿದ್ಯಾರ್ಥಿಗಳು ಶಿಕ್ಷಕರು ಅಂದರೆ ಮಕ್ಕಳ ಭವಿಷ್ಯ ರೂಪಿಸುವ ಶಿಲ್ಪಿಗಳು ಅಂತಾರೆ ಗುರುದೇವೋ ಭವ ಅಂತಾರೆ ಆದರೆ ಇಲ್ಲೊಬ್ಬ ಮುಖ್ಯ ಶಿಕ್ಷಕ ಮಕ್ಕಳ ಪಾಲಿಗೆ ವಿಲನ್ ಆಗ್ಬಿಟ್ಟಿದ್ದಾರೆ ಹೌದು ಮುಖ್ಯ ಶಿಕ್ಷಕ ಶ್ರೀಧರ್ ಬಾಬು ವಿರುದ್ಧ ವಿದ್ಯಾರ್ಥಿಗಳು ಪಾಲಕರು ಸಿಡಿದೆದ್ದಿದ್ದಾರೆ ಮಕ್ಕಳ ಹಾಗೂ ಶಿಕ್ಷಕರ ಜೊತೆ ಅಸಭ್ಯ ವರ್ತನೆ ತೋರಿದ ಮುಖ್ಯ ಶಿಕ್ಷಕನ ವರ್ತನೆ ಖಂಡಿಸಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ದಿಢೀರ್ ಮುತ್ತಿಗೆ ಹಾಕಿ ಪ್ರತಿಭಟನೆಗೆ ಇಳಿದಿದ್ದಾರೆ ತಾಲೂಕಿನ ಹಿರೇಕಟ್ಟಿಗೆಹಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಜಿಕೆ ಶ್ರೀಧರ್ ಬಾಬು ನಿತ್ಯ ಒಂದಿಲ್ಲೊಂದು ಕಾರಣಗಳಿಂದ ವಾಚ್ಯ ಶಬ್ದಗಳಿಂದ ಮಕ್ಕಳಿಗೆ ನಿಂದನೆ ಇರ್ತಾರಂತೆ ಇದು ಮಕ್ಕಳ ಆಕ್ರೋಶಕ್ಕೆ ಕಾರಣವಾಗಿ ಇಷ್ಟು ದಿನ ಸಹಿಸಿಕೊಂಡು ಸುಮ್ಮನೆ ಇದ್ದ ಮಕ್ಕಳ ಕೋಪ ಇವತ್ತು ಪ್ರತಿಭಟನೆಗೆ ಇಳಿಯುವಂತೆ ಮಾಡಿದೆ ಪ್ರತಿಭಟನೆ ನಡೆಸಿ ಮಾತನಾಡಿದ ಪೋಷಕರು ಮತ್ತು ಮಕ್ಕಳು ಶಾಲೆಯಲ್ಲಿ ವಿಜ್ಞಾನ ಪಾಠ ಮಾಡುವ ಆದಿನಾರಾಯಣಪ್ಪ ಜಿ ಎಂಬುವವರು ಯಾವುದೇ ಕಾರಣಕ್ಕೂ ಇಲ್ಲಿಂದ ಬೇರೆ ಶಾಲೆಗೆ ವರ್ಗಾವಣೆ ಆಗಬಾರದು ಹಾಲಿ ಮುಖ್ಯ ಶಿಕ್ಷಕರಾಗಿ ಕೆಲಸ ನಿರ್ವಹಿಸುತ್ತಿರುವ ಶ್ರೀಧರ್ ಬಾವುರ್ ವರ್ತನೆ ಸರಿಯಾದ ರೀತಿಯಲ್ಲಿ ಇಲ್ಲದೇ ಇರುವ ಕಾರಣಕ್ಕೆ ಇಂಥ ಮುಖ್ಯ ಶಿಕ್ಷಕರನ್ನ ಈ ಕೂಡಲೇ ವರ್ಗಾವಣೆ ಮಾಡಬೇಕು ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು ಪ್ರತಿಭಟನಾ ಸ್ಥಳಕ್ಕೆ ಬಂದ ಕ್ಷೇತ್ರ ಶಿಕ್ಷಣಾಧಿಕಾರಿ ಅಧಿಕಾರಿಗಳಾದ ಉಮಾದೇವಿ ಶಾಲೆಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ವಿಜ್ಞಾನ ವಿಭಾಗದ ಶಿಕ್ಷಕರು ಈಗಾಗಲೇ ನಡೆದ ಕೌನ್ಸಿಲಿಂಗ್ನಲ್ಲಿ ಬೇರೆ ಕಡೆ ವರ್ಗಾವಣೆ ಆಗಿದ್ದಾರೆ ಹಾಗೂ ಶಾಲೆಯಲ್ಲಿ ಹಾಲಿ ಕೆಲಸ ನಿರ್ವಹಿಸುತ್ತಿರುವ ಮುಖ್ಯ ಶಿಕ್ಷಕರು ಸಹ ವರ್ಗಾವಣೆಯಾಗಿದ್ದಾರೆ ಅಂತ ಹೇಳಿದ್ರು ಇದಕ್ಕೆ ಪಟ್ಟು ಹಿಡಿದ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಯಾವುದೇ ಕಾರಣಕ್ಕೂ ಮುಖ್ಯ ಶಿಕ್ಷಕರು ನಮಗೆ ಬೇಕಾಗಿಲ್ಲ ವಿಜ್ಞಾನ ವಿಭಾಗದ ಶಿಕ್ಷಕರು ನಮ್ಮ ಶಾಲೆಯಲ್ಲಿಯೇ ಮುಂದುವರಿಬೇಕು ಅಂತ ಹೇಳಿದ್ರು ಪ್ರತಿಭಟನೆಯಲ್ಲಿ ವೀಣಾ ರೂಪಾ ಪ್ರೇಮಾ ಶಶಿಕಲಾ ಸತೀಶ್ ಮುರುಳಿ ಸೇರಿದಂತೆ ಮತ್ತಿತರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು ಒಳ್ಳೆ ಟೀಚರ್ಸ್ ಇದ್ದರೂ ಹೆಡ್ ಮಾಸ್ಟರ್ ಸರಿ ಇಲ್ಲ ಅಂತ ಎಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಎಸ್ ಎಸ್ ಎಲ್ ಸಿ ಮಕ್ಕಳು ಪರ್ಸೆಂಟೇಜ್ ನೈಂಟಿ ನೈನ್ ಪರ್ಸೆಂಟ್ ತೆಗಿತಾ ಇದ್ದಾರೆ ಮಕ್ಕಳು ಈಗ ಸೆಂಟ್ರಲ್ ಬಿಟ್ಬಿಟ್ಟು ಹೋದರೆ ಯಾರು ಪಾಠ ಚೆನ್ನಾಗಿ ಮಾಡ್ತಾರೆ ಮಕ್ಕಳಿಗೆ ಆದ್ದರಿಂದ ನಾವು ಇಲ್ಲಿಗೆ ಬಂದಿದ್ದೀವಿ ಸ್ಟ್ರೈಕ್ ಮಾಡೋದಕ್ಕೆ ನಮಗೆ ಹೆಡ್ ಮಾಸ್ಟರ್ ಬೇಡ ಇರೋ ಟೀಚರ್ಸೇ ಬೇಕು ಅಂತ ಮತ್ತೆ ಅನ್ಸು ವಿಮಲ್ಲು ಎಲ್ಲ ಸ್ಕೂಲ್ಗೆ ತಗೊಂಬರ್ತಾರಂತೆ ಮಕ್ಕಳಿಗೆ ಹೇಳ್ಕೊಡ್ರೆ ಟೀಚರ್ಸೇ ಈ ಥರ ಮಾಡಿದ್ರೆ ಮಕ್ಕಳು ಅದೇ ಥರ ಮಾಡ್ತಾರೆ ಮತ್ತು ಆದ್ದರಿಂದ ನಾವು ನ್ಯಾಯ ಬೇಕು ಅಂತ ಇಲ್ಲಿಗೆ ಬಂದಿದ್ದೀವಿ ಟೀಚರ್ಸ್ ಇದ್ದಾರೆ ಪಾಠ ಮಾಡ್ತಾ ಇದ್ರು ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಅವ್ರದನ್ನೇ ದೌರ್ಜನ್ಯ ಮಾಡ್ತಾರಂತೆ ಮತ್ತೆ ಅನ್ಸು ಮತ್ತೆ ಫ್ಯಾಮಿಲಿ ಮ್ಯಾಟ್ರೆಲ್ಲ ತೆಗಿತಾರಂತೆ ಸ್ಕೂಲ್ಗಳಲ್ಲಿ ಅವ್ರ ಫ್ಯಾಮಿಲಿ ಬಗ್ಗೆ ಹೇಳ್ತಾರಂತೆ ಅದೆಲ್ಲ ಅವಶ್ಯಕತೆ ಇರುತ್ತಾ ಪಾಠ ಮಾಡ್ಬೇಕು ಮತ್ತೆ ಸುಮ್ನೆ ಸುಮ್ಮನೆ ಹೊಡಿತಾರಂತೆ ಮಕ್ಕಳನ್ನ ಆತರ ಬಾಬು ಅಂತ ಹಿರೇಕಲ್ಲ ಟೆಂತ್ ಕ್ಲಾಸು ಅಮ್ಮ ನನ್ನ ಮಗಳು ಅದಕ್ಕೆ ನಾನು ಬಂದಿದ್ದೀನಿ ಅವರು ಮಾಸ್ಟ್ರೆಲ್ಲ ಇದ್ದಾರೆ ಅಂತ ಹೆಡ್ ಮಾಸ್ಟ್ರು ಸರಿ ಇಲ್ಲ ಸ್ಕೂಲಲ್ಲೇ ಅನ್ಸಾಕ್ತಾರೆ ಮತ್ತು ಬಿಡಿ ಸಿಕ್ಕಿದ್ದು ಆ ಥರ ಎಲ್ಲ ಮಾಡ್ತಾರೆ ಇವಾಗ ಗುರುಗಳೇ ಹಂಗೆ ಮಾಡಿದ್ರೆ ನಿಮ್ಮ ಮಕ್ಳು ಹೆಂಗಿರ್ತಾರೆ ಅಂತ ನಾವೆಲ್ಲ ಬಂದಿದ್ದೀವಿ ನನ್ನ ಮಗ ನನ್ನ ಮಗ ಟೆಂತ್ ಕ್ಲಾಸು ಅವನಿಗೆ ಸ್ವಲ್ಪ ಕೈ ಏಟಾಗಿತ್ತು ಆವಾಗ ಹೇಳಿದ್ರು ನಾನು ಮನೇಲಿ ನೀವು ಟ್ರೀಟ್ಮೆಂಟ್ ಕೊಡಿ ನಾನು ಇದು ಎಕ್ಸಾಮ್ಗೆ ಕೂರಿಸ್ತೀನಿ ಅಂತ ಹೇಳ್ಬಿಟ್ಟು ಎಕ್ಸಾಮ್ ಕೂರಿಸಿಲ್ಲ ಮತ್ತು ಬೇರೆಯವ್ರನ್ನ ನಮ್ಮ ಯಜಮಾನ್ರು ಎಸ್ ಡಿ ಎಮ್ ಸಿ ಅಧ್ಯಕ್ಷರಾಗಿದ್ದರು ಸ್ಕೂಲಲ್ಲಿ ಅವ್ರಿಗೆ ಹೇಳ್ದಿರಾನೆ ಅವ್ರನ್ನ ಕ್ಯಾನ್ಸಲ್ ಮಾಡಿಬಿಟ್ರು ಯಾಕಂದರೆ ನಮ್ಮ ಸ್ಕೂಲಲ್ಲಿ ಏನೇನು ನಡೆಯುತ್ತೆ ಅಂತ ಎಲ್ಲರೂ ಎಲ್ಲ ಕೇಳ್ತಾಯಿದ್ರು ನಮ್ಮ ಯಜಮಾನ್ರು ಅದಕ್ಕೆ ಅವ್ರನ್ನ ಹತ್ರ ಇದು ಮಾಡಿಬಿಟ್ಟು ಅವ್ರಿಗೆ ಹೇಳದಿರಾನೆ ಅವ್ರನ್ನ ತೆಗ್ದುಬಿಟ್ಟು ಬೇರೆಯವ್ರನ್ನ ಹಾಕ್ಕೊಂಡಿದ್ದಾರೆ ಅವರು ಹೆಡ್ ಮಾಸ್ಟರ್ ಕಡೆ ಅವ್ರಿಗೆ ಸಪೋರ್ಟು ಅದಕ್ಕೆ ಇವಾಗ ಅದೆಲ್ಲ ಹೋಗ್ಲಿ ನಮಗೆ ಮಾಸ್ಟ್ರು ಕರೆಕ್ಟಾಗಿ ಹೇಳ್ಕೊಡೋ ಮಾಸ್ಟ್ರನ್ನೆಲ್ಲ ಕ್ಯಾನ್ಸಲ್ ಮಾಡಿದ್ರು ಅವರೆಲ್ಲ ಬರಬೇಕು ಸ್ಕೂಲ್ಗೆ ಅಲ್ಲಿಗಂಟೆ ನಾವೆಲ್ಲ ಪೇರೆಂಟ್ಸು ಮತ್ತೆ ಚಿಲ್ಡ್ರನ್ಸ್ ಎಲ್ಲ ಇಲ್ಲೇ ಇರ್ತೀವಿ ಸರ್ ಟ್ರಾನ್ಸ್‌ಫರ್ ತಗೊಂಡಿದ್ದಾರೆ ಏನು ಮಾಡಕಾಗಲ್ಲ ಮಾಡೋಣ ಸರ್ಕಾರಿ ಪ್ರೌಢ ಶಾಲೆ ಇರೇಕಡ್ಗೇನ ಅಳಿಅಳಿ ಅತನೇ ತೆರಗತಿಯಲ್ಲಿ ಓದುತ್ತಿದ್ದಾರೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರ ರಾಜಾಶ್ರೀ ಶ್ರೀಧರ್ ಬಾಬು ಸಾರ್ ಅವರು ನಮ್ಮ ಶಾಲೆಯ ಶಿಕ್ಷಕರು ಚೆನ್ನಾಗಿ ಪಾಠ ಮಾಡುತ್ತಿದ್ದರು ಅವರು ಚೆನ್ನಾಗಿ ಸರಿಯಾಗಿ ಬೋಧನೆಯನ್ನು ಮಾಡ್ತಾ ಇಲ್ಲ ಅಂತ ಅವ್ರ ಮೇಲೆ ದೂರು ನೀಡಿದ್ದಾರೆ ಮತ್ತು ಶಿಕ್ಷಕರನ್ನು ಹೆಚ್ಚಾಗಿ ಅಂದರೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಅದು ಮಾಡಬೇಕು ಇದು ಮಾಡಬೇಕು ಅಂತ ಹೆಚ್ಚಾದ ಒತ್ತಡವನ್ನು ನೀಡ್ತಾ ಇದ್ದಾರೆ ಅವ್ರು ಚೆನ್ನಾಗಿ ಪಾಠ ಮಾಡ್ತಾ ಇದ್ದಾರೆ ಆದರೂ ಅವ್ರ ಮೇಲೆ ಜಾಸ್ತಿ ಸುಮ್ಮ ಸುಮ್ಮನೆ ಜಗಳ ಕಿತ್ಕೊಳೋದು ಅವ್ರ ಮೇಲೆ ದೂರುಗಳು ನೀಡೋದೆಲ್ಲ ಮಾಡ್ತಾ ಇದ್ದಾರೆ ಆದ್ದರಿಂದ ಶಿಕ್ಷಕರಿಗೆ ಬೇಸರ ಉಂಟಾಗಿ ಅವರು ಬೇರೆ ಕಡೆ ಎಲ್ಲ ವರ್ಗಾವಣೆ ಮಾಡಿಸ್ಕೊತಾ ಇದ್ದಾರೆ ಅದನ್ನು ತಡಿ ಬೇಕು ಮತ್ತು ಈಗಲೇ ಮೈಲಾಂಡ್ ಹಳ್ಳಿಗೆ ಸೈನ್ಸ್ದಾರಾದ ಎನ್ ಆರ್ ಸರ್ ಅವರು ಆದಿನಾರಾಯಣಪ್ಪ ಸರ್ ಅವರು ವರ್ಗಾವಣೆ ಮಾಡಿಸ್ಕೊಂಡಿದ್ದಾರೆ ಅವರು ನಮಗೆ ತುಂಬ ಅಂದರೆ ಸ್ಪೆಷಲ್ ಕ್ಲಾಸ್ ಎಲ್ಲ ಇಟ್ಕೊಂಡು ಅವ್ರ ಅವರ ಓನ್ ಇದರಿಂದ ಕಷ್ಟಪಟ್ಟು ನಮಗೆಲ್ಲ ಕಲಿಸ್ತಾ ಇದ್ರು ಬಹಳ ಈಜಿಯಾಗಿ ಈಸಿಯಾಗಿ ಅವ್ರ ಪಾಠಗಳೆಲ್ಲ ಅರ್ಥ ಆಗ್ತಾ ಇದ್ರು ಆದ್ರಿಂದ ಅವ್ರು ಮತ್ತೆ ನಮ್ಮ ಶಾಲೆಗೆ ಕರೆಸ್ಬೇಕು ಅಂತ ನಾವೆಲ್ಲ ಕೋರ್ತಾ ಇದ್ದೀವಿ ಅದನ್ನ ನಮಗೆ ಬೇಕೇ ಬೇಕು ಏನು ಅರ್ಸರು ನಮ್ಮ ಶಾಲೆಗೆ ವಾಪಸ್ ಬರಬೇಕು ಮತ್ತು ಈಗಾಗಲೇ ಮ್ಯಾಥ್ಸ್ ಮಿಸ್ ಕನ್ನಡ ಸರ್ ಸಾರೆಲ್ಲ ಕೌನ್ಸ್ಲಿಂಗ್ಗೆ ಅಪ್ಲೈ ಮಾಡಿದ್ದಾರೆ ಅವರು ಇನ್ನೊಂದು ವಾರದಲ್ಲಿ ಹೋಗ್ತಾ ಇದ್ದಾರೆ ಅದರಿಂದ ನಾವು ಈ ಪ್ರತಿಭಟನೆಗೆ ಕೊಡ್ತೀವಿ